ನೆರೆಯ ಬಾಂಗ್ಲಾದೇಶದಲ್ಲಿ ತೀವ್ರ ಹಿಂಸಾಚಾರವೂ ನಡೆಯುತ್ತಿದ್ದು, ಹಿಂದೂ ಬಾಂಧವರ ಮನೆಗಳು, ಮಠಗಳು, ಅಂಗಡಿಗಳು ಮತ್ತು ಮಹಿಳೆಯರು, ಮಕ್ಕಳು ಬಾಂಗ್ಲಾದೇಶದಲ್ಲಿ ಸುರಕ್ಷಿತವಾಗಿಲ್ಲ. ಅಲ್ಲಿನ ಹಿಂದೂಗಳ ಸ್ಥಿತಿ ತುಂಬಾ ಹದಗೆಡುತ್ತಿರುವುದು ಆತಂಕಕಾರಿಯಾಗಿದೆ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಸುರಕ್ಷತೆಗಾಗಿ ಮತ್ತು ಅವರ ಮಾನವ ಹಕ್ಕುಗಳನ್ನು ರಕ್ಷಿಸಲು ಪರಿಣಾಮಕಾರಿ ಕ್ರಮ ತೆಗೆದುಕೊಳ್ಳುವುದು ವಿಶ್ವ ಸಮುದಾಯದ ಜವಾಬ್ದಾರಿಯಾಗಿದೆ. ಹಿಂದೂ ಅಲ್ಪಸಂಖ್ಯಾತರ ರಕ್ಷಣೆಗೆ ಸಾಧ್ಯವಿರುವ ಎಲ್ಲಾ ಕ್ರಮ ಕೈಗೊಳ್ಳಬೇಕೆಂದು ಹಿಂದೂ ಹಿತರಕ್ಷಣಾ ಸಮಿತಿ ದಾವಣಗೆರೆ ಭಾರತ ಸರ್ಕಾರವನ್ನು ಒತ್ತಾಯಿಸುತ್ತದೆ ಎಂದು ದಾವಣಗೆರೆಯಲ್ಲಿ ಇಂದು ನಡೆದ ಪ್ರತಿಭಟನೆಯಲ್ಲಿ ಹಿಂದೂ ಹಿತರಕ್ಷಣಾ ಸಮಿತಿ ಸಂಚಾಲಕರಾದ ಸತೀಶ್ ಪೂಜಾರಿ ಅವರು ತಿಳಿಸಿದರು.
ವಿಭಜನೆಯ ದುರಂತ ಏನ್ ನಡೀತು, ಆ ದುರಂತದ ಜೊತೆಯಲ್ಲಿ ನಮ್ಮಿಂದ ದೂರ ಆಗಿರ್ತಕ್ಕಂಥ ಹಿಂದೂಗಳಿಗೆ ಇವತ್ತು ಕಗ್ಗೊಲೆ, ಅತ್ಯಾಚಾರ, ಅವರ ಆಸ್ತಿ ಪಾಸ್ತಿಗಳ ಮೇಲೆ ಏನು ಲೂಟಿ ಆಗ್ತಾ ಇದೆ, ಅವುಗಳ ವಿರುದ್ಧ ಇಡೀ ಭಾರತದಲ್ಲಿರ್ತಕ್ಕಂಥ ಹಿಂದೂಗಳು ಒಂದಾಗಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ನಮ್ಮ ದಾವಣಗೆರೆಯಲ್ಲಿಯೂ ಸಹ ಅನೇಕ ಬಾಂಗ್ಲಾದೇಶದ ವಲಸಿಗರು ಇದ್ದಾರೆ. ಅವರೆಲ್ಲರನ್ನ ಇಲ್ಲಿಂದ ಹೊರತಪ್ಪಬೇಕು ಅಂತಂದ್ರೆ ಆರ್ಥಿಕವಾಗಿ ನಾವು ನಮ್ಮ ವ್ಯವಹಾರವನ್ನ ತಾಯಿ ಭಾರತಿಗೆ ಹೂವಾಕುವವರ ಜೊತೆಗೆ, ನಮ್ಮ ವ್ಯಾಪಾರವನ್ನ ತಾಯಿ ಭಾರತಿಗೆ ಜೈಕಾರ ಹಾಕುವವರ ಜೊತೆಗೆ, ನಮ್ಮ ದಿನನಿತ್ಯದ ವಹಿವಾಟನ್ನ ಯಾರು ಒಂದೇ ಮಾತನ್ನು ಹೇಳ್ತಾರೆ ಅವರ ಜೊತೆಗೆ ಅನ್ನುವ ರೀತಿಯಲ್ಲಿ ವ್ಯವಹಾರವನ್ನ ಮಾಡಿ ಹಿಂದೂಗಳ ವ್ಯಾಪಾರ ಹಿಂದೂಗಳ ಜೊತೆಗೆ, ನಮ್ಮ ಅಕ್ಕ ತಂಗಿಯರಿಗೆ, ನಮ್ಮ ತಾಯಂದಿರಿಗೆ ಯಾರು ಗೌರವ ಕೊಡ್ತಾರೆ ಅವರ ಜೊತೆಗೆ ನಾವು ವ್ಯವಹಾರವನ್ನು ಮಾಡಿದಾಗ.
ಭಾರತ್ ಮಾತಾ ಕಿ
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ರಕ್ಷಿಸಿ, ರಕ್ಷಿಸಿ, ಹಿಂದೂಗಳನ್ನು ರಕ್ಷಿಸಿ.
ಬಾಂಗ್ಲಾ ಸಾಬ್ರಿಗೆ ಧಿಕ್ಕಾರ, ಬಾಂಗ್ಲಾ ಸಾಬ್ರಿಗೆ ಧಿಕ್ಕಾರ.
बोलो भारत माता की।
ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ಕಂಟಕವಾಗಿರುವ ಇಸ್ಲಾಂ ಧರ್ಮಕ್ಕೆ, ಮಾನವ ಜನಾಂಗಕ್ಕೆ ಕಂಟಕವಾಗಿರುವ ಇಸ್ಲಾಂ ಧರ್ಮಕ್ಕೆ ವಾಕೆ ಜೈ ಶ್ರೀರಾಮ್. ಜೈ ಒಂದು ನಾವೆಲ್ಲ ಹಿಂದ ಭಾರತ್ ಮಾತಾ ಕಿ ರಕ್ಷಿಸಿ ರಕ್ಷಿಸಿ ಹಿಂದೂ ವಿರೋಧಿ ರಾಜಕೀಯ ಪಕ್ಷಗಳಿಗೆ, ಹಿಂದೂ ವಿರೋಧಿ ರಾಜಕಾರಣಿಗಳಿಗೆ. ಹಿಂದೂ ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ. ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡ್ತಿರೋ ಬಾಂಗ್ಲಾಗೆ ಹೇಳಿ ಧಿಕ್ಕಾರ.
ಇವತ್ತೇನು ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನರಮೇಧ, ಭಗಿನಿಯರ ಮೇಲೆ ಅತ್ಯಾಚಾರ ಏನು ನಡೀತಾ ಇದೆ, ಅದನ್ನ ಹಿಂದೂ ಹಿತರಕ್ಷಣಾ ಸಮಿತಿ ದಾವಣಗೆರೆ ಘಟಕದಿಂದ ಉಗ್ರವಾಗಿ ಖಂಡಿಸ್ತೀವಿ. ಜೊತೆಯಲ್ಲಿ ಇಲ್ಲಿರುವ ಭಾರತದ ಪ್ರತಿಯೊಬ್ಬ ಪ್ರಗತಿಪರ ಚಿಂತಕನಿಗೂ ಸಹ ಪ್ರಶ್ನೆಯನ್ನು ಮಾಡೋದಕ್ಕೆ ಇಚ್ಛೆ ಮಾಡ್ತೀನಿ. ಹಮಾಸ್ ಉಗ್ರರನ್ನು ಬೆಂಬಲಿಸಿ ನೀವು ಪ್ರತಿಭಟನೆಯನ್ನು ಮಾಡಿದ್ರೆ, ಹಮಾಸ್ ಉಗ್ರರನ್ನು ಬೆಂಬಲಿಸಿ ಮಾನವ ಹಕ್ಕು ಉಲ್ಲಂಘನೆ ಅಂತೇಳಿ ಕೂಗ್ತಾ ಇದ್ರೆ, ಇವತ್ತು ನಿಮ್ಮ ಧ್ವನಿ ಅಡಗಿದೆ. ಆ ಧ್ವನಿ ಮತ್ತೆ ಜೋರಾಗಬೇಕು. ಜೊತೆಗೆ ಈ ದೇಶದ ಸಂಸತ್ತಿನಲ್ಲಿ ಒಬ್ಬ ನಾಲಾಯಕ್ ವ್ಯಕ್ತಿಯನ್ನು ಕುಂದಿರ್ತಾನೆ, ರಾಹುಲ್ ಗಾಂಧಿ. ಅವನು ಮೂರು ವಾರದ ಹಿಂದೆ ತಾರಿಕ್ ರೆಹಮಾನನನ್ನ ಭೇಟಿಯಾಗಿ ಬರ್ತಾನೆ. ತಾರಿಕ್ ರೆಹಮಾನ್ ಯಾರು ಕೇಳಿದ್ರೆ, ಬಾಂಗ್ಲಾದೇಶದ ಇವತ್ತಿನ ಗಲಭೆಗೆ ಯಾರು ರೂವಾರಿ ಕೇಳಿದ್ರೆ ಅವನು ತಾರಿಕ್ ರೆಹಮಾನ್. ಅವನನ್ನ ಭೇಟಿಯಾಗಿ ಬರ್ತಾನೆ. ಜೊತೆಗೆ ಇನ್ನೊಬ್ಬ ಪತ್ರಕರ್ತನನ್ನ ಭೇಟಿಯಾಗಿ ಬರ್ತಾನೆ, ಸಲಾಹುದ್ದೀನ್ ಚೌಧರಿ ಅನ್ನುವವನನ್ನ. ಸಲಾಹುದ್ದೀನ್ ಚೌಧರಿ ಯಾರು ಕೇಳಿದ್ರೆ ಬುರ್ಜ್ ಪತ್ರಿಕೆಯ ಸಂಪಾದಕ ಆಗಿದ್ದಾನೆ. ಇಡೀ ಬಾಂಗ್ಲಾದ ಹಿಂದೂಗಳ ವಿರುದ್ಧ ಪತ್ರಿಕೆಯಲ್ಲಿ ಬರೆದು ಮುಸಲ್ಮಾನರನ್ನು ಎತ್ತಿ ಕಟ್ಟಿರ್ತಕ್ಕಂಥ ವ್ಯಕ್ತಿಯನ್ನ ಭಾರತದ ಒಬ್ಬ ಸಂಸತ್ತಿನ ಸದಸ್ಯ ಭೇಟಿಯಾಗ್ತಾನೆ ಅಂತಂದ್ರೆ ಈ ದೇಶದಲ್ಲಿಯೂ ಸಹ ಅವನು ಇನ್ನೇನು ಮಾಡುವ ಹುನ್ನಾರವನ್ನು ಇಟ್ಕೊಂಡಿದ್ದಾನೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು.
ಅವನು ಗೆದ್ದಿರ್ತಕ್ಕಂತಹ ಕೇರಳದ ಕ್ಷೇತ್ರವನ್ನು ನಾವು ಗಮನಿಸಿದ್ರೆ ಗೊತ್ತಾಗುತ್ತೆ, ಹಾಡು ಹಗಲೇ ಹಿಂದೂಗಳ ನರಮೇಧ, ಹಿಂದೂಗಳ ಶ್ರದ್ಧಾ ಕೇಂದ್ರವಾಗಿರ್ತಕ್ಕಂತಹ ಗೋಮಾತೆಯ ಗೋಮಾತೆಯ ವಧೆಯನ್ನು ಮಾಡ್ತಕ್ಕಂತಹ ವ್ಯಕ್ತಿಗಳಿಗೆ ಏನು ಸಪೋರ್ಟ್ ಅನ್ನು ಕೊಡ್ತಿದ್ದ. ಇವತ್ತು ಬಾಂಗ್ಲಾದೇಶದಲ್ಲಿ ನಡೀತಕ್ಕಂಥ ಘಟನೆಗೂ ಸಹ ಇವರ ಕುಮ್ಮಕ್ಕಿದೆ ಅನ್ನೋದು ಹಿಂದೂ ಜನ ಹಿಂದೂ ಜಾಗೃತ ಸಮಿತಿಯ ಆಗ್ರಹ ಆಗಿದೆ.